ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳಿಗೆ ಟ್ಯಾಲೆಂಟ್ ಇದೆ ಅಂತೆ, ಅಭಿನಯ ಗೀತೆ ಮತ್ತು ಫ್ಯಾಷನ್ ಡ್ರೆಸ್ ಅದಕ್ಕೆ ಸೇರ್ಕೊಂಡಿದ್ಲು. ಅವಳನ್ನ ರೆಡಿ ಮಾಡಿ ಕಳಿಸೋ ಅಷ್ಟರೊಳಗೆ ಇಷ್ಟೊತ್ತಾಯಿತು. ಮತ್ತು 10 ಗಂಟೆ ಕರೆಂಟ್ ಹೋಗ್ಬಿಡುತ್ತೆ, ಸಬ್ಬೆ ಕುಯ್ದು ಬಿಡೋಣ ಅಂತ ಹೇಳಿ ಬಂದಿದ್ದೀನಿ. ಯಾಕೋ ಮಳೆ ಬೇರೆ ಬರಂಗಾಗಿದೆ. ಮಳೆ ಬಂದರೆ ಒಳ್ಳೇದೇ, ಆದರೆ ನಾವು ಸೈಲೇಜ್ ಮಾಡ್ಕೊಂಡಿಲ್ವಲ್ಲ, ಅದಕ್ಕೆ ಬೇಜಾರಷ್ಟೇ. ನೋಡೋಣ, ನಾಳೆ ಹೇಳಿದ್ದೀವಿ, ಅವರು ಮಿಷಿನವ್ರು ನಾಳೆ ಬರ್ತಾರಂತೆ. ಇದು ಪುಡಿ ಮಾಡಿಸ್ಕೋಬೇಕು. ಮಳೆ ಬಂದರೆ ಟ್ಯಾಕ್ಟ್ರ್ ಒಳಗಡೆ ಬರಲ್ಲ, ಇಲ್ಲಿಗೆ ಹೊಲದೊಳಗೆ ಬರಲ್ಲ, ಅದು ಬೇರೆ ಕಷ್ಟ ಆಗೈತೆ. ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಬಂದೈತೆ ಸಬ್ಬೆ. ಆಡಿಸ್ಕೊಂಡ್ರೆ ನೆಮ್ಮದಿ. ಅವಾಗ ಚೀಲಕ್ಕೆ ತುಂಬ್ಕೊಬಿಟ್ರೆ ಆರಾಮಾಗಿರ್ಬೋದು, ಇಲ್ಲಾಂದರೆ ಕಷ್ಟ. ಈ ನಮ್ಮ ಕಡೆ ಎಲ್ಲ ಜಾಸ್ತಿ ಜೋಳ ಹಾಕಿರೋರಲ್ಲ ಈ ಟೈಮ್, ಇವಾಗ ಹಾಕೋದು. ಇವಾಗ ಹಾಕಿದರೆ ಫಸ್ಟೇ ನಾವು ಹಾಕಿರೋದಲ್ವ, ಹಂದಿ ಬಂದು ಎಲ್ಲ ತಿಂದ್ಬಿಡ್ತು, ಅದೇ ಕಷ್ಟ. ಹೋದ ಸರಿನೂ ಅದೇ ಥರ ಮಾಡಿದ್ದು. ಹೋದ ಸರಿನೂ ಹಂಗೆ ಹಂದಿ ಬಂದು ಎಲ್ಲ ಹಾಳು ಮಾಡಾಕಿದ್ದು, ಎಷ್ಟೊಂದು ಹಾಳಾಗಿತ್ತು. ನೋಡಿ, ನಾಳೆ ಒಂದಿನ ಮಳೆ ಇಲ್ಲಾಂದರೆ ಸಾಕು, ಆಡ್ಸ್ಕೊಬಿಡ್ತೀವಿ ಬೇಗ ಬೇಗ. ಮತ್ತು ಪಾಪ ನಮ್ಮ ಮಾವಂಗೂ ಸ್ವಲ್ಪ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ನಿನ್ನೆ. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿ ತಂಗಿದಾರಲ್ಲ, ಅವ್ರ ಯಜಮಾನ್ರಿಗೆ ಅಲ್ಲಿ ಬೈಕಿಗೇ ಆಕ್ಸಿಡೆಂಟ್ ಆಗೈತೆ. ಇಲ್ಲೇ ನಮ್ಮೂರಿಂದ ಮೇಲೇ ಸ್ವಲ್ಪ ಜಾಸ್ತಿ ಏಟಾಗೈತೆ. ಪಾಪ ನಮ್ಮಮ್ಮ ನೋಡ್ಕೊಬರಕ್ಕೆ ಹೋಗಿದ್ದಾರೆ ಹಾಸನದಲ್ಲಿ. ಸರಿ, ನಮ್ಮಮ್ಮನೂ ಹೋಯ್ತು. ನಾನು ಇನ್ನೇನು ಮಾಡೋಣ, ಕರೆಂಟ್ ಹೋಗ್ಬಿಡುತ್ತಲ್ಲ ಅಂತ ಮೇವು ಕುಯ್ಕೊಂಡು ಬೇಗ ಬೇಗ ಆಡಿಸ್ಬಿಡೋಣ. ಅಲ್ಲೊಂದು ಸ್ವಲ್ಪ ಅವ್ರದ್ದು ತಳ್ಳು ತರೆಯೋದಿದೆ, ಹೋಗಬೇಕು. ಹಸುಗಳಿಗೆಲ್ಲ ಮೇವು ಹಾಕ್ಬಿಟ್ಟು ಹೋಗೋಣ ಬೇಗ ಅಂತ ಬೇಗ ಬೇಗ ಕುಯ್ಬೇಕು ಇವಾಗ ಸೆಬ್ಬೆನ. ಕರೆಂಟೇ ಹೋಯ್ತು ಇಷ್ಟು ಆಡ್ಸೋ ಅಷ್ಟರೊಳಗೆ, ಇನ್ನೂ ಅಷ್ಟು ಸಬ್ಬೆ ಐತೆ. ಅಯ್ಯೋ ದೇವ್ರೇ ಭಗವಂತ.
ನೀವೇ ನೋಡಿದ್ರಿ ವಿಡಿಯೋ ಶೈಲೇಜು ಹೊಡಿತಿದ್ದೆ, ಕರೆಂಟ್ ಹೋಯ್ತು.
ಬತ್ತಾವಳಲ್ಲಿ ಆ ಕರುಗಳಿಗೆ, ಅವಳ ಕರುಗಳಿಗೆ ತಗೊಂಡೋಕೆ.
ಏನ್ ಮಾಡ್ತೆ ಪಾಪ, ಅದೊಂದೇ ತಿಂತೇಳಿ ಕೆಂಚದು ಅವಳು ಹಂಗ ಮನ್ಸನ ಇರ್ತಾಳೆ.
ಕರೆಂಟ್ ಭಗವಂತ, ಮಳೆ ಬಾರಪ್ಪ, ಕರೆಂಟ್ ಕೊಡಪ್ಪ.
ಇಷ್ಟು ದಿನ ಇಷ್ಟು ಊದಿದ್ರು ಭೂಮಿ ನೆನೆಯೋದು.
ತಳ್ಬಿಡ್ಸಕ್ಕೆ ಹೋಗ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಐತೆ. ಸ್ವಲ್ಪ ದೂರ ಇರೋದು ನಡ್ಕೊ ಬರ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಇವತ್ತೆಲ್ಲ ಬಿಡಿಸಿದ್ರೆ ಖಾಲಿ. ನಾಳೆಗೆ ನಾವು ಶೈಲೇಜ್ ಆಡಿಸ್ಬೇಕು. ಯಾಕೋ ಬೆಳಗ್ಗೆ ಮಳೆ ಬರ್ತೈತೆ ಒಂದು ಸ್ವಲ್ಪ. ಮತ್ತು ಮಳೆ ಬಂದರೆ ಹಂದಿ ಬೇರೆ, ಹಂದಿಗಳು ಕಾಟ ಬೇರೆ ಕಷ್ಟ ನಮಗೆ. ಅದಕ್ಕೆ ನಾಳೆಗೆ ಮೇವು ಒಂದು ಆಡ್ಸ್ಕೊಂಡು ತುಂಬ್ಕೊಬಿಟ್ರೆ ಚೀಲಕ್ಕೆ ಇನ್ನೇನು ತಲೆನೋವಿರಲ್ಲ ನಮಗೆ. ಅದೊಂದೇ ಕಷ್ಟ, ಮಳೆ ಬಂದರೆ ಟ್ಯಾಕ್ಟ್ರ್ ಎಲ್ಲ ಬರೋದೇ ಇಲ್ಲ ಹೊಲದೊಳಗೆ. ಏನು ಮಾಡೋದು, ಕೆಲಸ ಮಾಡಬೇಕು. ಹೋಗಿ ಬೇಗ ಬೇಗ ಬಿಡ್ಸೋದು. ಇವತ್ತು ಬಿಡ್ಸಲ್ಲ ಹಿಂಗೆ ಆದರೆ, ಲೇಟ್ ಆದರೆ. ಇನ್ನೂ ಉಳ್ಕೊಳತ್ತೆ ಇವತ್ತು.
3 ಗಂಟೆ ಮಂತ ಇದ್ದ.
ಇನ್ನೂ ಒಂದೂವರೆ ತಿಂಗಳು ಕೆಲಸ, ಒಂದೂವರೆ ತಿಂಗಳಂತೆ.
ಯಾಕಿಗೆ?
ಹಾಂ,
ನೋಡ, ಚೀಲ ತಳ್ಳಿ ಕೇಳ್ಕತ್ತಾನೆ ನಾವು.
ನೀನು ಅದನ್ನೆಲ್ಲ ಹೇಳ್ದೆ, ಅದೇ ಹೇಳಕ್ಕಾಗ್ಲಿಲ್ವಾ?
ಉಂಡಿಗೆ ಒಂಥರ.
ಪೆಟ್ರೋಲು.
ಅವಕ್ಕೆ ಏನಾರ ಒಂದು ಚೀಲ ಹೇಳಿದ್ರೆ ಸಾಕು, ಬರ್ನೋತವೆ. ಬಾಯಿ ಏನು ಕಟ್ಟಿಲ್ಲ. ಇಲ್ಲಿ ಕೂದಲ್ವನ ಅದಕ್ಕೆ.
ಒಂದು ಚೀಲ ತಗೊಂಡೋಗಿದ್ರೆ ಇನ್ನೊಂದು ಸರಿ ತಗೊಂಡೋಗಕ್ಕೆ ಸರಿ ಹೋಗೋದು. ಹ್ಞೂ,
ಮಂಜಣ್ಣ ಯಾರು?
ಹಾಂ,
ಅವ್ನ ಮಗ
ಇವಾಗ ಹೇಳಿದ್ರೆ ಹಂಗೆ ಹೇಳೋದು.
ನಿನ್ ಮಗ ಅಲ್ಲಕ್ಕನ ಅಂತಾನೆ.
ಎಲ್ಲ ಬಿಡ್ಸಾಯ್ತು, ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಹಾಲು ಕರಿಬೇಕು, 5:30 ಆಯಿತು, ಟೈಮ್ ಆಯಿತು. ಎಲ್ಲ ಆಯಿತು ಬಿಡಿಸಿ. ಎಲ್ಲ ಹಸು ಕಟ್ಟು ಮೇಯಿಸ್ತಾ ಇರೋದು, ನಮ್ಮದಲ್ಲ. ಇವತ್ತಿಗೆಲ್ಲ ಮುಗೀತು. ಇಬ್ಬರು ರಾಣಿರ್ನ ಹಿಡ್ಕೊಂಡು ಹೋಗ್ಬೇಕು, ಹಾಲು ಕರಿಬೇಕು ನಾನು ಇವಾಗ. ರೆಡಿ ಕರಿಯ, ಅಲ್ಲೇ ಕೂತ್ಕೊ, ಅಲ್ಲೇ ಕೂಚು ಅಲ್ಲೇ. ನಡಿ ಹಿಂದಕ್ಕೆ, ನಡಿ ಹಿಂದಕ್ಕೆ, ಹಿಂದಕ್ಕೆ ನಡಿ, ಹಿಂದಕ್ಕೆ ನಡಿ. ಕೈ ಹಿಡ್ಕೊಬಿಡು ಬಿಡು, ಕೈ ಹಿಂದಕ್ಕೆ ಕೊಡು.
ಕೈ ಕೈ ಕೊಡು, ಕೈ ಕೊಡು, ಸರಿಯಾಗಿ ಕೊಡು, ಸರಿಯಾಗಿ ಕೊಡು, ಸರಿಯಾಗಿ ಕೊಡು. ಹ್ಞೂ ಹ್ಞೂ ಬುದ್ಧಿ ಏನು ಊಟ ಹಾಕಿಲ್ಲ ಅಂತ ಹಂಗೆ ಮಾಡ್ತಿದ್ಯಾ? ಹೋಗೋ ಕಡೆ, ಹೋಗೋ ಕಡೆ, ನನ್ನ ತೊಡೆ ಮೇಲೆ ಕುತ್ಕೊಬೇಡ. ಸೆಬೆ ಎಲ್ಲ ಆಡಿಸ್ದೆ, ಅಲ್ಲಿಂದ ಬಂದೆಲ್ಲ ಹಾಲೆಲ್ಲ ಕರ್ದೈತೆ. ಸೆಬೆ ಆಡಿಸಿ ಕೂತಿದ್ದೀನಿ. ಪಾಪ ನಮ್ಮಮ್ಮ ಮಲಗೈತೆ, ಫುಲ್ ಸುಸ್ತಾಗೈತೆ. ಅನ್ನ ಮಾಡಿದ್ವಿ, ಊಟ ಮಾಡಬೇಕಷ್ಟೆ. ಹಾಕೋಣ ಅಂತ ಹಾಕ್ಬಿಟ್ಟು ಮಲಗಿಬಿಟ್ರೆ ಸಾಕಾಗೈತೆ ಇವಾಗ. ಇವಾಗ 8:45, ಇನ್ನೂ ಬೇಗ ಹಾಕ್ತೀನಿ ಹೋಗಿ. ಎಲ್ಲ ಆಡಿಸಿ ಎತ್ತಿದ್ದೀನಿ. ಸೈಲೇಜ್ ಮಾಡೋಕ್ಕೆ ಚೆನ್ನಾಗೈತೆ, ಎಷ್ಟು ಚೆನ್ನಾಗಿದೆ ಈ ಕಲರ್, ಯಾವ ಕಲರ್ ಐತೆ ಜೋಳ ಇದು. ಇದರಲ್ಲಿ ಚೆನ್ನಾಗಿ ಹಾಲು ಬರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಚೆನ್ನಾಗಿರುತ್ತೆ ಇದು. ಅಂದರೆ ಇದರಲ್ಲಿ ಸ್ವಲ್ಪ ಶಾರ್ಪ್ ಇಲ್ಲ ಮಿಷಿನ್, ಅದಕ್ಕೆ ಎಷ್ಟು ದಪ್ಪ ದಪ್ಪ ಬಂದಿರೋದು. ಆಡಿಸ್ದೆ ಇವಾಗ ತುಂಬ್ಕೊಂಡೋಗಿ ಸುರಿಬೇಕು. ಇನ್ನೇನು ಟೈಮ್ ಬೇರೆ ಆಗುತ್ತೆ. ಅಯ್ಯೋ ಸುಮ್ಮನೆ ಅದಕ್ಕೆ ಬೇಜಾರು, ಸುಮ್ಮನೆ ಕೂತಿದ್ದೀನಿ. ಎಷ್ಟು ಚೆನ್ನಾಗಿ ತಿಂತ ಗೊತ್ತಾ, ಫುಲ್ ಸಿಹಿ ಇರುತ್ತೆ, ಫುಲ್ ಖುಷಿ ಅವಕ್ಕೆ ಅವಾಗ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ನಾಳೆಗೆ ಆಡಿಸ್ಬೇಕು, ಶೈಲೇಜು ಮಿಷಿನ್ ಬರುತ್ತೆ ನಾಳೆಗೆ, ಕೆಲಸ ಜಾಸ್ತಿ, ಆಡಿಸ್ಬೇಕು. ಏನೋ ಇವಾಗೆಲ್ಲ ಮಳೆ ಸ್ಟಾರ್ಟು ಅಂತ ಸೋನೆ ಬರುತ್ತೆ ಸ್ವಲ್ಪ ಸ್ವಲ್ಪ, ಅದಕ್ಕೆ ಬೇಗ ಬೇಗ ಆಡಿಸ್ಬಿಟ್ರೆ, ಬೇಗ ಚೀಲಕ್ಕೆಲ್ಲ ತುಂಬಿಟ್ಬಿಟ್ರೆ ಕೆಲಸನೇ ಮುಗಿಯುತ್ತೆ. ಹೋಗಿ ಹಾಕ್ತೀನಿ ಅವಕ್ಕೆಲ್ಲ ಮೇವು ಹಾಕಿ ಕಟ್ಟಾಕಬೇಕು. ನಾಳೆ ಸಂಡೇ ಇರೋದ್ರಿಂದ ಸುಮ್ಮನೆ ಕೂತಿದ್ದೀನಿ ಅಷ್ಟೇ. ನನ್ನ ಮಗಳಿಗೆ ಸಂಡೇ ಇರೋದ್ರಿಂದ ನಾಳೆನೂ ರೆಸ್ಟ್ ಇಲ್ಲ, ಸೈಲೇಜ್ ಮಾಡ್ಕೋಬೇಕು. ಏನು ಮಾಡೋದು, ಬೇಗ ಬೇಗ ಹಾಕೋಣ. ದಿನಾ ಕೆಲಸ ಇದ್ದಿದ್ದೆ, ಒಂದಿನ ತಪ್ಪಿದ್ದಲ್ಲ. ಅದಕ್ಕೆ ಬೇಗ ಇನ್ನೇನು ಬೇಗ ಸುರಿಯೋದಷ್ಟೇ, ಪಟ ಪಟ ಅಂತ ಸುರಿದು ಕಟ್ಟಾಕಿ ಬರೋದಷ್ಟೆ. ನಮ್ಮ ಗೌರಿಗೆ ಅದೇನೋ ಇವಾಗ ಆ ಕರುಗಳಿಗೆಲ್ಲ ಆ ಥರ ಕಾಯಿಲೆ ಬರುತ್ತಂತೆ, ಆ ಥರ ಆಗ್ಬಿಟ್ಟೈತೆ ಪಾಪ. ಇವಾಗ ಇವಳಿಗೆ ಎಷ್ಟು ದಿನ ಆಯಿತು? ಭಾನುವಾರ ಭಾನುವಾರ 8, 14 ದಿನ ಆಯಿತು ಅವಳು ಹುಟ್ಟಿ. ಹುಟ್ಟಿದಾಗ ಚೆನ್ನಾಗೇ ಇದ್ಲು. ಈ ಥರ ಗಾಯ ಆಗ್ಬಿಟ್ಟಿದೆ ಅವಳಿಗೆ ಕಾಲು. ಈ ಥರ ಡಾಕ್ಟ್ರಿಗೆಲ್ಲ ತೋರಿಸಿದ್ವಿ, ಅವರು ಮೆಡಿಸಿನ್ ಎಲ್ಲ ಕೊಟ್ಟಿದ್ರು, ಇಂಜೆಕ್ಷನ್ ಎಲ್ಲ ಮಾಡಿದ್ರು. ಅವಳಿಗೆ ನೋವು ಪಾಪ, ಅಳ್ತಾಳೆ, ಎಷ್ಟೊಂದು ಅಳ್ತಾಳೆ ನೋಡಿ. ಆಮೇಲೆ ಅದ್ಯಾಕೋ ನಾನು ಅವಳಿಗೆ ತುಂಬ ನೋವೇನೋ ಅಂತ ಫೋನ್ ಮಾಡಿ ಕೇಳಿದ್ದಕ್ಕೆ ಮಾತ್ರೆ ಕೊಟ್ಟಿದ್ದಾರೆ. ಸ್ವಲ್ಪ ಪವರ್ ಇರೋ ಮಾತ್ರೆ ಕೊಟ್ಟಿದ್ದಾರೆ, ನೋವು ಕಡಿಮೆ ಆಗಲಿ ಅಂತ ಅವಳಿಗೆ. ಹಾಲಲ್ಲಿ ಕುಡಿಸಿದ್ದೀನಿ, ನೋಡೋಣ. ಇನ್ನು ಸ್ವಲ್ಪ ದಿನ ಪರವಾಗಿಲ್ಲ, ಅದೇ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನನಗೆ ಬೇಜಾರು ಪಾಪ, ಎಷ್ಟು ನೋವು, ಸುಮ್ಮನೆ ಮಲ್ಕೊಂಡಿರ್ತಾಳೆ ಯಾವಾಗಲೂ. ಏಯ್, ಏನು ಮಾಡ್ತಿದ್ದೆ? ಅಳ್ತಾಳೆ ನೋವಿಗೆ, ಅಳ್ತಾ ಇದ್ದಾಳೆ, ಆವಾಗಲೇ ಅಳ್ತಾ ಇದ್ಲು. ಕಣ್ಣಲ್ಲಿ ಹೆಂಗೆ ನೀರು ತುಂಬ್ಕೊಂಡೈತೆ. ನಮಗೆ ಬೇಜಾರಾಗುತ್ತಂತನ ನನಗೆ. ಎಲ್ಲ ಡೈಲಿ ಬಿಸಿನೀರಲ್ಲಿ ತೊಳಿಬೇಕು ಚೆನ್ನಾಗಿ. ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದು, ಏನು ಮಾಡೋದು, ಬೇಜಾರು ನನಗೂ. ಚೆನ್ನಾಗಿ ಬಿಸಿನೀರಲ್ಲಿ ತೊಳೆದಿದ್ದೀನಿ ಕಾಲೆಲ್ಲ, ಬಟ್ಟೆ ಸೋಪ್ ಹಾಕಿ ಚೆನ್ನಾಗಿ ತೊಳಿಬೇಕು ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ತೊಳೆದಿದ್ದೀನಿ. ಆಯಿಲ್ಮೆಂಟ್ ಎಲ್ಲ ಹಚ್ಚಿದ್ದಾನೆ, ಆಯಿಲ್ಮೆಂಟ್ ಕೊಟ್ಟಿದ್ದಾರೆ, ಮಾತ್ರೆ ಕೊಟ್ಟಿದ್ದಾರೆ, ಮಾತ್ರೆ ಹಾಕಿದ್ದೀನಿ. ಇದೇ ಫಸ್ಟು ಎರಡು ಕರನ ಹೋರಿ ಕರ ಹಾಕಿದ್ಲು, ಇದೇ ಹೆಣ್ಗರು. ಏನು ಮಾಡೋದು, ನನಗೆ ಒಂಥರ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಇವಾಗೆಲ್ಲ ಆ ಥರ ಕರುಗಳಿಗೆಲ್ಲ ಆ ಥರ ಕಾಯಿಲೆ ಅಂತೆ, ಏನು ಮಾಡೋದು, ಮೆಡಿಸಿನ್ ಎಲ್ಲ ಕೊಟ್ಟು ಸರಿ ಮಾಡೋದು. ನನಗೆ ಬೇಜಾರು ಈ ಥರ ಎಲ್ಲ ಆಗಿಬಿಟ್ರೆ. ಅವಳಿಗೆ ನೋವು ತುಂಬ, ಕಾಲು ಮಡ್ಸೋಕ್ಕಾಗಲ್ಲ. ನೋಡೋಣ, ಇನ್ನೊಂದೆರಡು ದಿನ ಮಾತ್ರೆ ಕೊಟ್ಟಿದ್ದಾರೆ, ಆಮೇಲೆ ಇಲ್ಲಾಂದರೆ ಮತ್ತೆ ಡಾಕ್ಟ್ರ್ ಕರೆಸ್ಬಿಟ್ಟು ಇಂಜೆಕ್ಷನ್ ಮಾಡಿಸಿದ್ರಾಯ್ತು. ಪಾಪ ಮಲ್ಗೋಳ. ಸುಮ್ಮನೆ ಮಲ್ಕೊಂಡೇ ಇರುತ್ತೆ. ಎಷ್ಟು ಚೆನ್ನಾಗಿ ಕುಣಿತಾ ಇದ್ಲು 3 ದಿನದ ಹಿಂದೆ. ಅದು ಯಾವಾಗ ಸ್ವಲ್ಪ ಜಾಸ್ತಿ ನೋವಾಯಿತು ಆವಾಗಿಂದ ಪಾಪ ಮನ್ಗೋಳೆ. ಸುಮ್ಮನೆ ಮಾತ್ರೆ ನುಂಗ್ಸಿದ್ದೀನಿ, ಮಾತ್ರೆ ನುಂಗ್ಸಿದ್ದೀನಲ್ಲ ಫುಲ್ ಪವರಿಂದ, ಒಂದು ಮಾತ್ರೆನೇ 65 ರೂಪಾಯಿ. ಅದಕ್ಕೆ ಫುಲ್ ನಿದ್ದೆ ಇವಾಗ. ನಿದ್ದೆ ಮಾಡಿಬಿಟ್ರೆ ನೋವಿರಲ್ಲ ಅವಳಿಗೆ. ನಿದ್ದೆ ಮಾಡ್ತಾವಳೆ ಇವಾಗ. ಏನು ಮಾಡೋದು, ಬೇಜಾರು. ನೋಡೋಣ ಇನ್ನು ಒಂದೆರಡು ಮೂರು ದಿನ.
ಎಷ್ಟು ಹಸಿರು ಕಾಣ್ತೈತೆ. ಆವಾಗ ಆಡಿಸಿ ಅವಾಗ ಹಾಕಿದ್ರೆ ಮಾತ್ರ ಈ ಕಲರ್ ಇರುತ್ತೆ ಅಷ್ಟೇ. ಮಿಷಿನಲ್ಲಿ ಪುಡಿ ಮಾಡಿ ಚೀಲಕ್ಕೆ ತುಂಬ್ಕೊಬಿಟ್ರೆ ಬ್ರೌನ್ ಕಲರ್ ಆಗಿಬಿಡುತ್ತೆ. ಆಯಿತು, ಎಲ್ಲ ಕೆಲಸ ಮುಗೀತು. ಹಸುಗಳಿಗೆಲ್ಲ ಮೇವೆಲ್ಲ ಹಾಕಾಯಿತು. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.